ಎಲ್ಲರಿಗೂ ನಮಸ್ಕಾರ. Spardha Kannada ಚಾನಲ್ಗೆ ಸ್ವಾಗತ. ಹಿಂದಿನ ತರಗತಿಯಲ್ಲಿ ನಾವು ಮಾತ್ರೆಗಳ ಬಗ್ಗೆ ಅಭ್ಯಾಸ ಮಾಡಿದ್ದೇವೆ. ಇವತ್ತಿನ ತರಗತಿಯಲ್ಲಿ ಮಾತ್ರಗಣ ಅಂದರೆ ಷಟ್ಪದಿಗಳ ಬಗ್ಗೆ ಅಭ್ಯಾಸ ಮಾಡೋಣ. ಷಟ್ಪದಿ ಎಂದರೇನು? ಷಟ್ ಎಂದರೆ ಆರು, ಪದಿ ಎಂದರೆ ಸಾಲು, ಪಾದ ಅಥವಾ ಸಾಲುಗಳು ಎಂದರ್ಥ. ಅಂದರೆ ಆರು ಸಾಲುಗಳುಳ್ಳ ಪದ್ಯವನ್ನು ನಾವು ಷಟ್ಪದಿ ಎಂದು ಕರೆಯುತ್ತಾರೆ ಎನ್ನುತ್ತಾರೆ. ಈ ಷಟ್ಪದಿಯ ಸಾಮಾನ್ಯ ಲಕ್ಷಣ ನೋಡೋಣ. ಷಟ್ಪದಿಗಳ ಸಾಮಾನ್ಯ ಲಕ್ಷಣ ಹೇಗೆ ಅಂದರೆ, ಷಟ್ಪದಿಗಳಲ್ಲಿ ಷಟ್ಪದಿ ಅಂದರೆ ಆರು ಸಾಲಿನ ಪದ್ಯ. ಈ ಷಟ್ಪದಿಗಳಲ್ಲಿ 1, 2, 4, 5ನೇ ಸಾಲುಗಳು ಏನಾಗುತ್ತೆ, ಪರಸ್ಪರ ಸಮನಾಗಿರುತ್ತದೆ. ಎರಡನೇದಾಗಿ 3 ಮತ್ತು 6ನೆಯ ಸಾಲುಗಳು ಕೊನೆಯ ಅಕ್ಷರವು ಲಘುವಾಗಿದ್ದರೂ ಅದನ್ನು ಗುರು ಎಂದು ಪರಿಗಣಿಸಬೇಕು. ನಂತರ ಮೂರನೇದಾಗಿ ಎಲ್ಲ ವಿಧದ ಷಟ್ಪದಿಗಳು ಖಂಡಿತವಾಗಿಯೂ ಆದಿಪ್ರಾಸವನ್ನು ಹೊಂದಿದವುಗಳಾಗಿದ್ದವು. ಮೊದಲನೇದಾಗಿ ಶರ ಷಟ್ಪದಿಯ ಬಗ್ಗೆ ಅಭ್ಯಾಸ ಮಾಡೋಣ. ಶರ ಷಟ್ಪದಿ ಎಂದರೇನು? ನೋಡಿ, ಶರ ಷಟ್ಪದಿ ಷಟ್ಪದಿಗಳಲ್ಲಿ ಮಾತ್ರೆಗಳ ಲೆಕ್ಕಾಚಾರದಿಂದ ಚಿಕ್ಕದಾಗಿದ್ದು, ಈ ಷಟ್ಪದಿಯ 1, 2, 4, 5ನೆಯ ಪಾದ ಅಥವಾ ಸಾಲುಗಳು 8 ಮಾತ್ರೆಗಳನ್ನು ಹೊಂದಿದೆ. ಈ 8 ಮಾತ್ರೆಗಳನ್ನು ತಲಾ 4ರಂತೆ 2 ಗಣಗಳಲ್ಲಿ ವಿಭಾಗಿಸಲಾಗಿದೆ. 3 ಮತ್ತು 4 6ನೆಯ ಸಾಲುಗಳಲ್ಲಿ 1 4 ಮಾತ್ರೆಯ ಗಣಗಳನ್ನು ಹೊಂದಿದೆ. ಈ 4 ಮಾತ್ರೆಗಳ 3 ಗಣಗಳಲ್ಲಿ ಇದನ್ನು ಹಂಚಲಾಗಿದೆ.
ಉದಾಹರಣೆ ಇಲ್ಲಿ ನೋಡಿ, 4 ಮಾತ್ರೆ 2 ಗಣಗಳು ಬಂದಿದೆ. ಒಟ್ಟು ಒಂದು ಸಾಲಿನಲ್ಲಿ 8 ಮಾತ್ರೆಗಳಿಂದ ಕೂಡಿದೆ. ಹೀಗೆ ಈಶನ ಕರುಣೆಯ ನಾಶಿಸು ವಿನಯದಿ ದಾಸನ ಹಾಗೆ ನೀ ಮನವೇ. ಇಲ್ಲಿದೆ ನೋಡಿ, ಈ ಇರಬೇಕಾದ್ರೆ ಏನಾಗಬೇಕು ನಾವು? ಗುರು. ಶ, ಶ ಪ್ಲಸ್ ಅ ಏನಾಗುತ್ತೆ? ಶ ಅಂದರೆ ಲಘು ಆಗುತ್ತೆ. ಅ ಬಂದಿದೆ ನೋಡಿ, ನ ಇದು ಅ ಬಂದಿದೆ, ಇದನ್ನು ಲಘು. ಅಂದರೆ 2 3 4, ಇದು 2 ಮಾತ್ರೆ, ಇದು 1 ಮಾತ್ರೆ, ಇದು 1 ಮಾತ್ರೆ, ಎಷ್ಟಾದರೆ 4 ಗಣ. ಹಾಗೆ ಇದು 1 ಮಾತ್ರೆ. ಕ, ಕ ಪ್ಲಸ್ ಅ ಕ, ರ ಪ್ಲಸ್ ಉ ರು, ಣ ಪ್ಲಸ್ ಇ ಣಿ, ಯ ಪ್ಲಸ್ ಅ ಏನಾಗುತ್ತೆ? ಕರುಣೆಯ. ಇದನ್ನು 1 ಮಾತ್ರೆ, 2 3 4, ಅಂದರೆ ಒಟ್ಟು 4 ಮಾತ್ರೆ 2 ಗಣಗಳು ಬರುತ್ತವೆ. ಇದು ಅರ್ಥ ಆಗಿಲ್ಲ ಅಂದರೆ ಇಲ್ಲಿ ನೋಡಿ, ಇದು ಸಾಲುಗಳು 1 2 4, 1 2 4 5ನೆಯ ಸಾಲುಗಳು 4 ಮಾತ್ರೆ 2 ಗಣಗಳು ಬರುತ್ತವೆ. 2 ಗಣಗಳು ಬರುತ್ತವೆ. 3 ಮತ್ತು 6ನೇ ಸಾಲಿನಲ್ಲಿ, 3 ಮತ್ತು 6ನೇ ಸಾಲಿನಲ್ಲಿ 4 ಮಾತ್ರೆಯ 3 ಗಣಗಳು, 4 ಮಾತ್ರೆಯ 3 ಗಣಗಳು ಮೇಲೊಂದು ಗುರು ಬರುತ್ತದೆ. 3 ಮತ್ತು 6ನೇ ಸಾಲಿನಲ್ಲಿ 4 ಮಾತ್ರೆಯ 3 ಗಣಗಳು ಮೇಲೊಂದು ಗುರು ಬರುತ್ತೆ. ಅದು ಲಘುವಿದ್ದರೂ ಗುರು ಎಂದು ಭಾವಿಸಬೇಕು. ಕೊನೆ ಅಕ್ಷರ ಗುರುನೇ ಹಾಕಬೇಕು. ಹೇಗೆ ಡೆಫಿನೇಷನ್, ಇದ್ರ ಮೂಲಕ ಡೆಫಿನೇಷನ್ ಬರಿಬೋದು ತಾವು. 1 2 4 5ನೇ ಸಾಲಿನಲ್ಲಿ ಈ 4 ಏನು 1 2 4 5ನೇ ಸಾಲುಗಳು ಸಮನಾಗಿರುತ್ತವೆ. 1 2 4 5ನೇ ಸಾಲಿನಲ್ಲಿ 4 ಮಾತ್ರೆಯ 2 ಗಣಗಳು ಬರುತ್ತವೆ. 3 ಮತ್ತು 6ನೇ ಸಾಲಿನಲ್ಲಿ 4 ಮಾತ್ರೆಯ 3 ಗಣಗಳು ಮೇಲೊಂದು ಗುರು ಬರುತ್ತದೆ. ಆದ್ದರಿಂದ ಇದನ್ನು ಶರ ಷಟ್ಪದಿ ಎನ್ನುವರು. ಹೇಗಂದ್ರೆ ನೋಡಿ, ಇದು 4 ಮಾತ್ರೆ, 4 ಮಾತ್ರೆ, ಒಟ್ಟು 8 ಮಾತ್ರೆ. ಇದು 4 ಮಾತ್ರೆ, 4 ಮಾತ್ರೆ, 8 ಮಾತ್ರೆ. ಆದರೆ ಮೂರನೇ ಸಾಲಿನಲ್ಲಿ 4 ಮಾತ್ರೆ 3 ಗಣ ಬರಬೇಕು. 4 ಮಾತ್ರೆಯ 3 ಗಣಗಳು, 4 ಮೂರಲೆ 12 ಆಗಿದೆ, ಪ್ಲಸ್ 2 ಇದೆ ನೋಡಿ, ಎಷ್ಟಾಯಿತು? 14. ಮತ್ತು ಈ ಥರ 6 ಷಟ್ಪದಿ, 6 ಸಾಲುಗಳುಳ್ಳ ಒಂದು ಪದ್ಯಕ್ಕೆ ಷಟ್ಪದಿ ಅನ್ನೋರೆ. ಇದೇ ಥರ ನೋಡಿ, ಇಲ್ಲಿನೂ ಸಹ 4 ಮಾತ್ರೆಯ 2 ಗಣ ಬಂದಿದೆ. 4 ಮಾತ್ರೆಯ 2 ಗಣ. ಕೊನೆಯದಾಗಿ 4 ಮಾತ್ರೆಯ 3 ಗಣಗಳು ಮೇಲೊಂದು ಗುರು ಬರುತ್ತದೆ. ಆದ್ದರಿಂದ ಇದನ್ನು ಶರ ಷಟ್ಪದಿ ಎನ್ನುವರು. ನಂತರ ಕುಸುಮ ಷಟ್ಪದಿ ಎಂದರೇನು? ನಾವು ಶರ ಷಟ್ಪದಿ 4 ಮಾತ್ರೆಯ 2 ಗಣಗಳನ್ನು ನೋಡಿದ್ವಿ. ಈ ಕುಸುಮ ಷಟ್ಪದಿಯಲ್ಲಿ 5 ಮಾತ್ರೆ 2 ಗಣಗಳು ಬರಬೇಕು. ಹೇಗೆಂದು ನೋಡಿ, ಈ ಷಟ್ಪದಿಯ ಸೇಮ್ ಪಾದ ಅದು ಏನಾಗಿದೆ ಎಲ್ಲವೂ ಒಂದೇ ರೀತಿಯಲ್ಲಿ ಹೇಳಬೇಕು. 1, 2, 4, 5ನೆಯ ಸಾಲಿನಲ್ಲಿ ಅಥವಾ ಪಾದಗಳಲ್ಲಿ 10 ಮಾತ್ರೆಗಳಿಂದ ರಚಿಸಲ್ಪಟ್ಟಿರುತ್ತದೆ. ಈ 10 ಮಾತ್ರೆಗಳನ್ನು ತಲಾ 5 ಮಾತ್ರೆಗಳಿರುವ 2 ಗಣಗಳಲ್ಲಿ ವಿಂಗಡಿಸಲಾಗಿದೆ. 3 ಮತ್ತು 6ನೇ ಸಾಲಿನಲ್ಲಿಯೂ ಸಹ 5 ಮಾತ್ರೆಯ 3 ಗಣಗಳು ಮೇಲೊಂದು ಗುರು ಬರುತ್ತದೆ. ಇದಕ್ಕೆ ನಾವು ಕುಸುಮ ಷಟ್ಪದಿ ಎನ್ನುವರು. ಹೇಗೆ ಅಂದರೆ ಅದು ನೋಡಿ, 1, 2, 4, 5ನೇ ಸಾಲಿನಲ್ಲಿ 5 ಮಾತ್ರೆ 2 ಗಣಗಳು ಬರುತ್ತವೆ. ಒಟ್ಟು 10. ಇಲ್ಲಿ 10 ಬಂದಿದೆ. ನಂತರ 2ನೇ ಸಾಲಿನಲ್ಲಿ ಸಹ 10 ಬಂದಿದೆ. ಮೂರನೇ ಸಾಲಿನಲ್ಲಿ 3 ಮತ್ತು 6ನೇ ಸಾಲಿನಲ್ಲಿ 5 ಮಾತ್ರೆಯ 3 ಗಣಗಳು ಬರುತ್ತವೆ. 5 ಮಾತ್ರೆ 3 ಗಣ ಅಂದರೆ 15 ಪ್ಲಸ್ 2 ಕೂಡಿಸಿಬಿಟ್ಟು 17. ಇದೇ ಥರ 6ನೇ ಸಾಲಿನ ಸಹ ಅದನ್ನು ಸಮವಾಗಿರ್ತವೆ, ಇವೆರಡು ಸಮವಾಗಿದ್ದವೆ ನೋಡಿ ಈ ಥರ. ಇದು ಏನಂದರೆ ಇದು ಕುಸುಮ ಷಟ್ಪದಿ. ಈ ಥರ ನಾವು ಇದು ಡೆಫಿನೇಷನ್ ಕಂಟಿನ್ಯೂ ಮಾಡಬೇಕಾದ್ರೆ ಅಕ್ಷರ ಸಂಖ್ಯೆಗಳ ಬದಲಾವಣೆ ಅಷ್ಟೇ ಮಾಡಿಕೊಳ್ಬೇಕು. ಹೇಗೆಂದರೆ 1, 2, 4, 5ನೇ ಸಾಲಿನಲ್ಲಿ 5 ಮಾತ್ರೆಯ 5 ಮಾತ್ರೆಯ 2 ಗಣಗಳು ಬರುತ್ತವೆ. 3 ಮತ್ತು 6ನೇ ಸಾಲಿನಲ್ಲಿ 5 ಮಾತ್ರೆಯ 3 ಗಣಗಳು ಮೇಲೊಂದು ಗುರು ಬರುತ್ತದೆ. ಆದ್ದರಿಂದ ಇದನ್ನು ಕುಸುಮ ಷಟ್ಪದಿ ಎನ್ನುವರು. ಶರ ಷಟ್ಪದಿ ಮತ್ತು ಕುಸುಮ ಷಟ್ಪದಿ ಬಗ್ಗೆ ಅಭ್ಯಾಸ ಮಾಡಿದ್ದೇವೆ. ಇದು ತಮಗೆ ತಿಳಿದಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇದು ವೀಕ್ಷಣೆ ಮಾಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು. ಮುಂದಿನ ತರಗತಿಯಲ್ಲಿ ಭೋಗ ಷಟ್ಪದಿ, ಭಾಮಿನಿ ಷಟ್ಪದಿಗಳ ಬಗ್ಗೆ ಅಭ್ಯಾಸ ಮಾಡೋಣ. ಧನ್ಯವಾದ.